ಅಲ್ಲಿ ಬರಲಿಲ್ಲ. ಮಹಾರಾಷ್ಟ್ರದಲ್ಲಂತೂ ಪಾರ್ಲಿಮೆಂಟ್ ಚುನಾವಣೆ ನಂತರ ಅಸೆಂಬ್ಲಿ ಬಂತು. ಪಾರ್ಲಿಮೆಂಟ್ ಚುನಾವಣೆ ಬಂಪರ್ ಆಯಿತು ಕಾಂಗ್ರೆಸ್ಸಿಗೆ. ಅದರ ನಿನ್ನೆ ಇದು ಶಿವಸೇನೆ ನಾಯಕ ರಾಜ್ ಠಾಕ್ರೆ ಅವರು ಆರೋಪ ಮಾಡಿದ್ದಾರೆ, 96 ಲಕ್ಷ ಹೆಚ್ಚು ಮತದಾರರನ್ನು ಮತ ಮಾಡಿ ವೋಟಿಂಗ್ ಮಾಡಿಸಿದ್ದಾರೆ ಅನ್ನುವಂಥ ಆರೋಪ ಮಾಡಿದ್ದಾರೆ. ನಮ್ಮವರು ಸಹಿತ ಕೋರ್ಟಿಗೆ ಹೋಗಿದ್ದಾರೆ. ಅಂದರೆ ಇದು ದೇಶದೊಳಗೆ ಏನು ನಡೀತಾ ಇದೆ, ಸರಿಯಾಗಿ ಪ್ರಾಮಾಣಿಕವಾಗಿ ಚುನಾವಣೆ ನಡೀತಾ ಇಲ್ಲ. ಚುನಾವಣೆ ಕಮಿಷನರ್ ಮೇಲೆ, ಆಮೇಲೆ ಅಧಿಕಾರಿಗಳ ಮೇಲೆ ಅವರು ಬಲಪ್ರಯೋಗ ಮಾಡಿ ಇವತ್ತು ಚುನಾವಣೆ ಗೆಲ್ಲುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇದು ನಮ್ಮ ದೇಶದೊಳಗೆ ಯಾರ ಆಡಳಿತದೊಳಗೆ ಹಿಂಗಾಗಿದ್ದಿಲ್ಲ. ಇದು ಈಗಿನ ಕೇಂದ್ರ ಸರ್ಕಾರದ ಆಡಳಿತದೊಳಗೆ ನಡೀತಾ ಇದೆ ಇದು ಅನ್ನುವಂಥ ಮಾತನ್ನು ನಾನು ಹೇಳಿಕ್ಕೆ ಇಚ್ಛೆ ಮಾಡ್ತೀನಿ. ಇವತ್ತು ನೋಡೋಣ, ಬಿಹಾರದ್ದು ನಡೆದಿದೆ, ಫೈಟ್ ನಡೆದಿದೆ. ಸುಪ್ರೀಂ ಕೋರ್ಟ್ನು ಸಹಿತ ಜಬರ್ದಸ್ತಾಗಿ ಚುನಾವಣೆ ಕಮಿಷನರಿಗೆ ವಾರ್ನಿಂಗ್ ಮಾಡಿದ್ದಾರೆ. ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅನ್ನುವಂಥದ್ದನ್ನು ನಾವು ನೀವು ಕಾದ ನೋಡಬೇಕಾಗಿದೆ ಅನ್ನುವಂಥದ್ದು ಒಂದು. ಇವತ್ತು ಯಾರು ನಮ್ಮ 5 ಗ್ಯಾರಂಟಿಗಳನ್ನು ಟೀಕಾ ಮಾಡಿದ್ರು ಮೋದಿಯವರು ಹಿಡ್ಕೊಂಡು ಇಡೀ BJPಯವರು ಹೇಳಿದ್ರು, 20 12 40 35ರಿಂದ 40 ವರ್ಷ ಪೂರ್ತಿ ಬಜೆಟ್ ಯಾವುದಕ್ಕೂ ಏನು ಉಪಯೋಗ ಮಾಡಲಾರ್ದ ಕೊಟ್ಟರೆ ಅಷ್ಟೇ ಕೊಡೋಕೆ ಸಾಧ್ಯ ಇದೆ. ಇಷ್ಟು ಸುಳ್ಳು ಹೇಳೋದಕ್ಕೆ ಇತಿಮಿತಿ ಇರಬೇಕು. ಇದು ವ್ಯವಸ್ಥೆ ಸರಿಯಲ್ಲ ಅನ್ನೋದು ಕೊಟ್ಟು ಯಾವುದೇ ಪಕ್ಷ ಇರಲಿ ಅದನ್ನು ಮಾಡುವುದು ತಪ್ಪು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಈಗ ನಮ್ಮಲ್ಲಿ ಗ್ಯಾರಂಟಿ ಕೊಟ್ಟಿದ್ರು, ಎಲ್ಲಿದ್ದು ಕೊಡ್ತಾರೆ ಅಂತ ಕೇಳಿದರು, ಸರ್ಕಾರ ದಿವಾಳಿ ಆಗೈತೆ ಅಂತ ಹೇಳಿದರು, ಖಜಾನೆ ರೊಕ್ಕಿಲ್ಲ ಅಂತ ಹೇಳಿದರು. ಇವತ್ತೇನಾಗಿದ್ದೀರಿ, ನಮ್ಮವ್ರು ಕೊಡ್ಲಿಕ್ಕೆ ಹಚ್ಚಿದ್ದಾರೆ. 3 ವರ್ಷದೊಳಗೆ ಪಾದಾರ್ಪಣೆ ಮಾಡೀವಿ, ಇನ್ನೂ 2 ವರ್ಷ ಕೊಡ್ತೀವಿ. ಯಾವ ಸಾಧಕ ಬಾಧಕ ವಿಚಾರ ಮಾಡಿಕೊಂಡು ಚುನಾವಣೆ ಹೋದ್ರೆ ಅಡ್ಡಿ ಇಲ್ಲ. ಒಂದು ಕಡೆ ಮತದಾರ ಪಟ್ಟಿಯಲ್ಲಿ ಮೋಸ, ಇನ್ನೊಂದು ಕಡೆ ಘೋಷಣೆಯಲ್ಲಿ ಮೋಸ. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ ಅನ್ನುವಂಥ ಮಾತನ್ನು ಒಂದು ಕಡೆ ರಾಷ್ಟ್ರೀಯ ಚುನಾವಣೆ, ರಾಜ್ಯ ಚುನಾವಣೆ ಬಗ್ಗೆ ಮಾತಾಡಿದ ಸಹಿತ ನಾವು ಇವತ್ತು ಇಂದಿಲ್ಲ ನಾಳೆ ನಮ್ಗೆ ಬೇಗನೆ ಬರುವಂಥ ಚುನಾವಣೆ ಪಂಚಾಯಿತಿ. ಪಂಚಾಯತಿ ಯಾವುದೇ ಪಕ್ಷ ಇಲ್ಲ ಅಂದ್ರೂ ಸಹಿತ ಪಕ್ಷ ಬೆಂಬಲಿತ ಅಭ್ಯರ್ಥಿಗಳನ್ನ ನಿಲ್ಲಿಸ್ತೀವಿ ನಾವು. ಅದನ್ನು ವ್ಯವಸ್ಥೆ.
ಮತಗಳ್ಳತನ ಮಾಡಿದಂತ ಬಿಜೆಪಿ ಸರ್ಕಾರಕ್ಕೆ, ಮತಗಳ್ಳತನ ಮಾಡಿದಂತ ಬಿಜೆಪಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಸರ್, ಆ ಕಡೆ ನೋಡ್ರಿ, ಸಹಿ ಮಾಡೋದು.
ಇದು ಪೋಸ್ಟರ್ ಹಿಡ್ಕೊಂಡು ಪೋಸ್ಟರ್.
ಅಲ್ಲ, ಪೋಸ್ಟರ್ ಹಿಡ್ಕೊಂಡು ಫೋಟೋ ಹೊಡಿಬೇಕಲ್ರಿ. ಯಾ ಪೋಸ್ಟರ್ ತಗೋ ಅವನು ಪೋಸ್ಟರ್. ಹೆಸರು ಇನ್ಸಿಯಲ್ ಹಾಕ್ರಿ.
ಕಾಂಗ್ರೆಸ್ ಪಕ್ಷಕ್ಕೆ, ಮತಗಳ್ಳತನದ ವಿರುದ್ಧ ಹೋರಾಟ ಮಾಡುತ್ತಿರುವ ರಾಹುಲ್ ಗಾಂಧಿ ಅವರಿಗೆ, ಮತಗಳ್ಳತನದ ವಿರುದ್ಧ ಹೋರಾಟ ಮಾಡುತ್ತಿರುವಂತ ರಾಹುಲ್ ಗಾಂಧಿ ಅವರಿಗೆ, ಮತಚೋರಿಯನ್ನು ಮಾಡುವಂತ ಬಿಜೆಪಿ ಸರ್ಕಾರಕ್ಕೆ, ಆದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಮತಗಳತನದ ವಿರುದ್ಧ ಹೋರಾಟ ಮಾಡುವಂತ ಕೆಪಿಸಿಸಿ ಅಧ್ಯಕ್ಷರಾದಂತ ಡಿಕೆ ಶಿವಕುಮಾರ್ ಅವರಿಗೆ, ಮತಗಳತನದ ವಿರುದ್ಧ ಹೋರಾಟ ಮಾಡುವಂತ ಕರ್ನಾಟಕದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅವರಿಗೆ, ಮತಗಳ್ಳತನದ ವಿರುದ್ಧ ಹೋರಾಟ ಮಾಡುವಂತ ಸೋನಿಯಾ ಗಾಂಧಿ ಅವರಿಗೆ, ಸತೀಶ್ ಜಾರಕಿಹೊಳಿ ಅವರಿಗೆ, ಮುನಿಯಪ್ಪ ಅವರಿಗೆ, ತಿಮ್ಮಾಪುರ ಅವರಿಗೆ.